ಇದನ್ನ ಹಾಕ. ಆ ಕಡೆ ತೊಗೊಂಬರ್.
ಈಗ ಆಗೈತೆ ಇದಿಷ್ಟು ಕಬ್ಬು. ಭಾಳ ಆಗ್ಯಾವ ಒಳ ಕಸ.
ಆಗ ನಾನು ಒಂದು ಪಂಪ್
ಹೊಡ್ಯಾಕ ಬಂತ.
ದೊಡ್ಡ ಬ್ಯಾಡಂದ.
ಅವ ಹಂಗ ಅವ್ ನಿಮ್ ದೊಡ್ಡಪ್ಪ ಅವ ಮಾಡಿದಷ್ಟ ಸುದ್ದ ಅವಂಗ. ನೀನಿಷ್ಟು ತಗೊಲೆಪ್ಪ, ಆ ಕಡೆ ತೊಗೊಂಬರ್ ತೊಗೊಂಬರ್ಬೇಕು ನೀನಿಷ್ಟು. ಹಾಂ,
ಅವನು ಎರಡು ಎಣ್ಣೆ ಉಳಿ.
ಅದಕ್ಕೆ ಸಾಲಿ ಕಲ್ತ ಆರಾಮ್ ನೆಳ ಕೆಲಸ ಮಾಡ್ರಿ ಅಂತ ಹೇಳೋದು. ವರ್ಷ ಅಂಟ್ಲೆ ದುಡಿದ್ರು ಏನೂ ಲಾಭ ಆಗಂಗಿಲ್ಲ. ಈಟೀಟ್ ಹೊಲಗಳು. ಇನ್ನು ಮಕ್ಕತನ ಇದು.
ಹಾಂ.
ಇದು ಹುಂಚೆಹಣ್ಣಿನ ರಸ, ಇದು ಕೆಮಿಕಲ್. ಹುಂಚೆ ಸ್ಟ್ರಾಂಗ್ ಐತೇನಿಲ್ಲ ಅದು, ಹಂಗೆ ಕಲ್ಸ್ಯಾನ. ಒಂದ ಕಡೆ ಹಿಡಿಸ್ತತಿ.
ಹಾಂ, ಇದನ್ನ ಬಚ್ಚಿದ
ಇನ್ನೂ ಮಾವಿನಕಾಯಿ ಅದಾವ ಅದ್ರೊಳಗೆ ಅದು.
ಮಿಕ್ಕಿದ್ ಮಿಕ್ಕಿದ್ ಎಲ್ಲ ಅವತ್ತನ್ನೇ ನೀಕ್ಲರ್ ಕುಟಾಮ್.
ಹ್ಞೂ,
ಮಿಕ್ಕಿದ್ದೆಲ್ಲ.
ಎಲ್ಲ ಹೊಡಿತೀನಿ ನೋಡಿ, ಹೊಲ್ದಾಗ ಹೊಡಿ.
ಈಗ ಎಲ್ಲಿ ಹೊಡಿಲಿ ಇದನ್ನ? ಇದನ್ನ ಮೂರ್ನಾಲ್ಕು ಪಂಪ್ ಆಗತ್ತೆ.
ಐತೆ ನೀನು ಎಲ್ಲಿ ಹೊಡಿತೀನಿ ನೋಡು, ಕಸ ಇದ್ದಲ್ಲಿ ಹೊಡಿ.
ಹ್ಞೂ, ಈ ಕಟ್ಟ್ಯಾಗ ಹೊಡೆದು ಬಿಡ್ಲಿನ?
ನೋಡಿ, ಆ ಕಡೆಯಿಂದ ಎಲ್ಲಿ ಕಸ ಐತೆ? ಇಲ್ಲೆಲ್ಲ ಈ ಕಡೆ ಇದ್ದಂಗೆ ಐತೆ ನೋಡು ಅಂಗಡೇಶ್ ಕಸ.
ಯಾಕಡೆ ಈ ಕಡೆ ಐತಿ ಮತ್ತ ಇದನ್ನ ಹಾಕಿಲ್ಲ.
ಈ ಕಡೆಯಿಂದ ಇಲ್ಲಿ ಅಲ್ಲಿ ನಾ ಹೇಳಾಕತ್ತಿದ್ದೆ, ಇವು ಒಳಗೆ ಇಲ್ಲಿ ಈ ಕಡೆ ಐತೆ ನೋಡು. ಇಲ್ಲೊಂದು ಹದಿನೈದು ಕಮ್ ಹದಿನೈದು ಸಾಲ ಹಿಡ್ಕೊಂಡು ಅದು ಕಬ್ಬು ಕಿರಿ ಐತಿಲ್ಲ, ಅಲ್ಲಿ ಕಸ ಐತೆ ನೋಡು. ಒಂದು ಸಾಲ ಹೊಡ್ಕೊಂಡು ಹೋಗಿ ಗೊತ್ತಕ್ಕೈತಿ. ಆ ಮೆಣಸಿನಕಾಯಿ ಇದ್ದಿದ್ದು ಬಿಡು, ಮತ್ತು ನಾ ಮೆಣಸಿನ್ಕಾಯಿ ಹಾಕವು ಇರ್ಲ. ಅದೇ ಐತಿ, ಒಂದೊಂದು ಮಾರ ಐತಿ. ನಾ ತಕೋತೀನಿ ನೋಡಪ್ಪ.
ಮುದ್ದಾಮ್ ನೋಡ್ದ ಅವಕ್ಕ ಹೊಡಿತಾನ, ಗಾಳಿಗೆ ಹೋಗ್ತೈತದ. ಆ ಒಣ ನೆಲಕ್ಕೆ ಹೊಡಿತಿ ವೆಂಕಟೇಶ. ಅಲ್ಲಿ ಗೌರಿ ತಿನ್ನಂಗಿಲ್ಲ ಮೇವು ಆದ್ರ ಬೆಳೆ ಒಳಗೆ ಹೋಗಿ ಕಸ ತೆಗದ್ರ ಅದಾರ ಒಂದು ಇದು ಗೌರಿ ತಿಂತತ್ ಬಿಡ. ಹೇಳಿದ್ ಕೇಳಂಗೇ ಇಲ್ಲಪ್ಪ. ಹೂ ಗಿಡ ಐತೆ ಆ ಕಡೆ ಹೋಗ. ಇಲ್ಲೊಂದು ಮಾವಿನ ಹಣ್ಣು ಹೆಂಗ್ ತಿಂದೈತಿ ನೋಡ್ರಿ ಪಕ್ಷಿ. ನಿನ್ನೆ ಒಂದಿಟ್ಟು ತಿಂದಿತ್ತ, ಇವತ್ತು ಜಾಸ್ತಿ ತಿಂದೈತಿ. ಗಾಳಿಗೆ ಮಾವಿನಕಾಯಿ ಉದ್ರಾಕತ್ತಾವ. ಈ ಒಂದಿಷ್ಟು ಅದಾವ, ಇನ್ನೊಂದಿಷ್ಟು ಇವತ್ತು ಹರಿಬೇಕಂತಂದ್ರೆ ಹರಿಲೇ ಇಲ್ಲ. ಅಲ್ಲೊಂದು ಕಾಯಿ ಬಿದ್ದೈತಿ, ಬಿತ್ತು ನೋಡ್ರಿ. ಹಿಂಗ್ ಪೆಟ್ಟತ್ತಿದಂದ್ರ ಚಲೋನಾಗಂಗಿಲ್ಲ. ಇಲ್ಲಿನೂ ಅದು ಈ ಸಲ ಬ್ಯಾಸರ ಆಗ್ಬಿಟ್ಟು ನೋಡ್ರಿ ಮಾವಿನಕಾಯಿ ಎಲ್ಲ ನಮಗ. ಹಣ್ಣಂದ್ರ ಭಾಳ ಅಂದ್ರ ಭಾಳ ಹಣ್ಣು ತಿಂದೇವಿ. ಇದು ಕೆಳಗ್ ಗಾಳಿಗೆ ಬಡ್ದಾಡಕತೈತಿ, ಹೀಗಾಗಿ ಹರಿದು ಬಿಡ್ತೀನಿ ಇದನ್ನ. ನಮ್ಮ ಯಜಮಾನ್ರ ಹರಿ ಅಂದ್ರ ಓಹೋ, ಅದು ಕೆಳಗ್ ಬಡ್ದಾಡಕತೈತಿ. ಹಾ, ನೆಲಕ್ಕ ಬಡಿಯಾಕತೈತಿ. ಇದು ಕೆಳಗ್ ಬಿದ್ದಿತ್ ನೋಡ ವೆಂಕಟೇಶ, ಆ ಗಿಡದಾಗಿಂದ. ಹಣ್ಣಿಗೆ ಬಂದಾವ ಈಗ, ಫುಲ್ ಹಣ್ಣಿಗೆ ಬಂದಾವ, ನಾವ ಹರಿದಿಲ್ಲ ಅವನು. ಫೋನ್ ಬರಾಕತೈತಿ ನೋಡಿ ಯಾವ್ದ. ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗೈತಿ. ಇದನ್ನ ಒಂದಿಟ್ಟು ಎಣ್ಣೆ ಹಾ ಎಲ್ಲಿ ಜಗತ್ತಿಲ್ಲ, ಎಣ್ಣೆ ಹಾಕಿ ಬಿಸ್ಲಿಗೆ ಇಟ್ರ ಅಂತ ಹೇಳಿ ಬಿಸ್ಲಿಗೆ ಇಟ್ಟಿದ್ನಿ. ಇದು ಸರು ಸರು ಹಂಗ ಮಳಿ ಬರಾಕತ್ತ. ಶುಂಠಿನ ತೊ ಸ್ಟ್ರಕ್ ಆಗತ್ತೆ, ಸಾರಿ. ಶುಂಠಿನ ತೊಳೆದ ಹಿಟ್ಟಿನ ಮ್ಯಾಗಿನ ಸಿಪ್ಪೆ ತೆಗಿಬೇಕಂತ ಹೇಳಿ ನಮ್ಮ ಯಜಮಾನ್ರು ನೋಡ್ರಿ ಒಂದು ಮಾವಿನ ಹಣ್ಣು ಪೂರ್ತಿ ತಿಂದ್ರ. ಗ ಇಲ್ಲ ಐತಿ ನೋಡ್ರಿ.
ಅವು ನಮ್ಮ ಹೊಲದಾಗಿನ್ನು ನಮ್ಮ ಗಿಡದಾಗಿನ್ನು ನಮ್ಮ ಮಾವಿನಕಾಯಿ
ತಿನ್ನಕ್ಕೆ ಯಾರ್ದೇನು ಪರ್ಮಿಷನ್ ಬೇಕು ಅದಿಲ್ಲ ವೆಂಕಟೇಶ.
ಏನ್ ತಿನ್ನ ತಿನ್ನೋ ಏನ್
ಇವತ್ತು ನನ್ನ ಗಂಡ ಸ್ಪೆಷಲ್ ಆಗಿ ಅಡುಗೆ ಮಾಡಿಕೊಡ್ತಾರಂತ ನನಗೆ.
ಸ್ಪೆಷಲ್ ಚಾಕು ತಂದು ಗುದ್ದಿ ಬಿಡ್ತೀನಿ ಇವತ್ತು ನಿನಗೆ.
ಗುದ್ದಿ ಬಿಡಪ್ಪ ಖರೇನ, ಯಾರಿಗೆ ಬೇಕು ಇದು ಬದುಕೋದಂತ, ದುಡಿಯೋದಂತ, ಮೂರು ಹೊತ್ತು ತಿನ್ನೋದಂತ.
ಹ್ಮ್ ಬರೇ ದುಡಿತಿ, ಏನಾರ ಮಾಡ್ತಾಳ ತಿಂತಾಳ ತಂಪ್ ಹವಾದಾಗ ಅಂದ್ರ.
ಆರಾಮ್ ಸತ್ತು ಹೋಗೋದು ಚಲೋ. ಏನು ಮಾಡಲಿ?
ಇದು ಮುಂಜಾನೆ ಮಾಡಿಟ್ಟಿ ಇದನ್ನ ಕಲಿಸಿ ಸಾರ್ ಮಾಡ್ಬೇಕಂತ ಅದನ್ನ ಹೊಳ್ಳಿ ಸಾರ್ ಮಾಡಿಲ್ಲ.
ಮತ್ತು ನೀನು ಊಟ ಮಾಡಂಗಿಲ್ಲ, ನಾನು ಊಟ ಮಾಡಂಗಿಲ್ಲ.
ಈಗ ಹೌದಾ?
ಮತ್ತು ನೀವು ಊಟ ಮಾಡಿದ್ರೆ ನಾನು ಊಟ. ಇಲ್ಲೇ ಮಧ್ಯಾಹ್ನ ಊಟಕ್ಕೆ ಮಾಡಿದ್ರಾತಂತೇಳಿ ಇದನ್ನ ಮಾಡಿದ್ನಿ. ಇಲ್ಲಿ ಇದನ್ನ ಮಾಡೇನಿ ನೋಡ್ರಿ, ರಾಜಗಿರಿ ಪಲ್ಯ ಮಾಡೇನಿ. ನಾನು ತಿಂದಿಲ್ಲ, ನಮ್ಮ ಮನೆಯವ್ರು ಅಷ್ಟು ತಿಂದಾರ. ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಮಾಡಿದ್ದಿದ, ಇನ್ನು ಇಬ್ಬರಿಗೆ ಆಗುವಷ್ಟು ಐತಿ ಇದು. ರಾತ್ರಿ ಊಟಕ್ಕೆ ಇದು ಆಕೈತಿ. ಇದ್ರೊಳಗೆ ಬ್ಯಾಳೆ ಕುದ್ಸೇನಿ, ಸಾರು ಕಾಸಿದ್ರ ಆತಂತೇಳಿ. ಹ್ಞೂ ಸಾರು ಕಾಸಿಲ್ಲ. ಇದನ್ನ ಸಂಜಿಕ ಇವು ಮನ್ಯಾಗ ಬ್ಯಾಳೆ ಹೊಡೆದಿದ್ದು ಮನ್ಯಾಗ ತೊಗರಿ. ಏ ಎಷ್ಟು ಕುದ್ಸಿನ ಕುದಿನೇ ಇಲ್ಲ ನೋಡಿ ವೆಂಕಟೇಶು. ಕುದಿ ಕುದಿಯಂಗೆ ಇಲ್ಲ ವೆಂಕಟೇಶು ಲಗುನ.
ಹೌದು ರುಕ್ಮಿಣಿ, ಅವು ಕುದಿಯಂಗಿಲ್ಲ.
ಹಾಂ, ಇದು ಟೊಮೆ ಬೇಬಿ ಟೊಮೆಟೊನ ಪ್ಯೂರಿ ಮಾಡಿಟ್ಟೇನೆ, ಇಷ್ಟು ಮಾಡಿಟ್ಟೇನೆ. ಈಗ ರಾತ್ರಿ ಊಟಕ್ಕೆ ಭರ್ಜರಿ ಅಡಿಗೆ.
ಏನು ನಾ ರಾತ್ರಿ ಊಟನೂ ಮಾಡಂಗಿಲ್ಲ,
ನಾನು ಒಂದು ಮಾವಿನ ಹಣ್ಣು ತಿಂದು ಮಕ್ಕೊಂಬಿಡ್ತಾನೆ.
ಅಷ್ಟ ಮಾಡಿನಿ
ಇಲ್ಲೇ ಮೊನ್ನೆ ಇದಕ್ಕೆ ಹೋದಾಗ ದಾಳಂಬ್ರಿ ತಂದೇವಿ. ದಾಳಂಬ್ರಿ ಹಂಗದ ಇವು.
ಅದಾವ ತೋರ್ಸ.
ತಿನ್ನಾಕ ತಂದಿಲ್ಲ ಅಂತ ಹೇಳ.
ಅವ್ನು ತಿನ್ನಾಕ ತಂದಿಲ್ಲ. ಈಗ ಸಾರು ಒಗ್ಗರ್ಣಿ, ಈಗ ಬಾಂಡೆ ಎಲ್ಲ ಕುಡಾಕಿ ಸಾರು ಒಗ್ಗರ್ಣಿ ಕೊಟ್ಟ
ಬಾ. ಈಗ ಈಗ ನಡಿ, ಹೊಲ್ದಾಗೆಲ್ಲ ಅಡ್ಡಾಡಿ ನೋಡ್ಬೋದು ನಾವು.
ಬಾ.
ಹೆಂಗ್ ಹೊಡ್ದದ್, ಹೆಂಗಾಗೈತಿ, ಏನಾಗೈತಿ.
ಖರೇನಾ?
ಸ್ವಲ್ಪ ನಿದ್ದೆ ಹತ್ತೈತಿ, ಮನ್ಸಿಗೆ ನೆಮ್ಮದಿ ಆಕೈತಿ.
ನಾಲ್ಕೂವರೆ ಟೈಮ. ನಾನು ಮಕ್ಕೊಂಡೆ ಅಂದ್ರೆ ತಲೆ ತುರ್ಬ ಕಟ್ಕೊಳಂಗಿಲ್ಲ, ಕ್ಲಿಪ್ ಹಾಕೊಂಡಿರ್ತೇನೆ. ಹಂಗಾಗಿ ಕ್ಲಿಪ್ ತೆಗೆದು ಮಕ್ಕೊಂಡಿರ್ತೇನೆ.
ಸಂಜೆಕ ಚಿಕನ್ ಅಂತ ಚಿಕನ್ ಮಾಡ.
ಎಲ್ಲಿ ಚಿಕನ್? ಚಿಕನ್ ಇಲ್ಲ, ಮಟನ್ ಇಲ್ಲ. ಬ್ಯಾಳಿ ಸಾರು, ಅನ್ನ, ಅನ್ನ ಸಾರು ಇಲ್ಲಪ್ಪ. ಬರೀ ಒಂದು ರೌಂಡ ಮಾವಿನಕಾಯಿ ಹರಿಬೇಕಾ? ಹೊಳ್ ಬಂದ ಮಾವಿನ
ಊರ್ ಚುಚ್ಚಬೇಡ
ಹೊಳ್ ಬಂದ ಮಾವಿನಕಾಯಿ ಮಾವಿನಕಾಯಿ ಹರಿತೀವಿ ಈಗ ನಾನು ನನ್ನ ಗಂಡ.
ಅಂತೂ ಅಲ್ಲೇ ಹೊಲ್ದಾಗ ಜಗಳಾಡಿ, ಅಲ್ಲೇ ಬಡ್ದಾಡಿ, ಅಲ್ಲೇ ಬಿಟ್ಟು
ಇಲ್ಲಿ ಗಿಡದಾಗಿನ ಆಗಲಾಕ ನಮ್ಮ ಮನೆಯವ್ರು ಎರಡು ಕಾಯಿ ಹರಿದಿರುತ್ತೆ, ಎರಡು ಕೊಳ್ತಿದ್ದು ಅಂತ ನೋಡ್ರಿ. ಅಲ್ಲೇ ಅಲ್ಲೇ ಹಣ್ಣಾಗ ಎಲ್ಲೇ ಕೊಳ್ಯಾಕತ್ತಾವು. ಇಷ್ಟು ಸೊಕ್ಕ ಬಂದೈತಂತ ನಮಗ. ಪ್ರತಿ ವರ್ಷ ಕೊಂಡು ಜಗ್ಗಿ ಹಣ್ಣು ತಿಂತಿದ್ವಿ. ಅಯ್ಯಯ್ಯ, ಇಲ್ಲ ಬೇರೆ ಹೂವಿನ.
ನೋಡಿ ಎಲ್ಲ ಒಂದು ಅವ್ನು ಹೇಳ್ತೀವಿ. ಎತ್ಕೊಲ್ಯ ಕಾಲು ಮುಸ್ತಾವ, ಎತ್ಕೊಲ್ಯ.
ಯಪ್ಪ, ಏ ನನ್ನೇನು ಎತ್ಕೊಂಡಿಲ್ಲ ಹೋಗ್ನಿ.
ಸಣ್ಣಕ್ಕಿದ್ದಾಗ ರಗಡಿ ಎತ್ಕೊಂಡು ನಿಮ್ಮ ಹೆಗಲಿ ಮೇಲೆ ಹೆಗಲಿ ಮೇಲೆ ಕೂತು ಉಚ್ಚಿ ಗೊತ್ತೈತಿ.
ನನ್ನ ಎಲ್ಲಿ ಎತ್ಕೋತಿ? ನನ್ನ ಎತ್ಕೊಂಡಿಲ್ಲ.
ಹ್ಞೂ, ಈಗ ಅದನ್ನ ಮಾಡಕತ್ತಿ.
ಬೀಳ್ತಿದ್ದೆ ನಾನೇ.
ಹ್ಞೂ, ಬೀಳ್ತಿದ್ನಿ.
ಎಷ್ಟು ಚಂದ ವಾತಾವರಣ, ಏನು ಮಸ್ತ್ ಐತಂತೀರಿ. ಮಾತಾಡಲ್ಲ ವೆಂಕಟೇಶ್, ಏನಾರ
ಏನು ಮಾತಾಡ್ಲಿ?
ಏನಾರ ಏನಾರ ಮಾತಾಡ್ಬೇಕಪ್ಪ. ಈಗ ಇಲ್ಲಿ ಎಂತ ಚಂದ ಹುಲ್ಲು ಐತ್ ನೋಡಿ. ಈ ತೊಂಡಿ ಬಳಿಗೆ ಹೊಡ್ದಿ ನಾನಿ.
ಹೊಡೆದ್ ಮತ್ತೆ ಅದನ್ನ ಏನು ಮಾಡ್ದ? ಅಲ್ಲಿ ಹೊರಸಾಕ ತುಳ್ಯಾಕ ಹೋದಲ್ಲಿ ಅದನ್ನೇ ನೀ ಏನು ಹರ್ಕೊಂಡ್ ಬರ್ಲಿಲ್ಲ ಮಾಡಿ.
ನೀ ತನ್ನಂಗಿಲ್ಲ, ನಾ ಹರ್ಕೊಂಡ್ ಬರಂಗಿಲ್ಲ, ಪಲ್ಯ ಮಾಡಂಗಿಲ್ಲ.
ಅದ
ಇಷ್ಟ ನೋಡ್ರಿ.
ಒಟ್ಟ ನನಗೆ ಎಷ್ಟು ನುಸಾಗತ್ತೆ, ಎಷ್ಟು ಎಷ್ಟು
ಅಸಿಡಿಟಿ
ಉಸಿರಾಡ್ಸಿದಕ್ಕೆ
ಅಸಿಡಿಟಿ ಏನಾರ.
ಕರಿಪ್ನ ಒಣಗಾಕೈತಿ ನೋಡ್ದ. ಇದು ಎರಡು ಸಲ ಬಡದ್ನಿಲ್ಲ ನಿನ್ನೆ ಇವತ್ತು.
ಪ್ರತಿ ಸಲ ಪೈಪ್ ನೋಡಿದಾಗ ಹಾವಿನ ಕಥೆನ ಕಾಣಿಸ್ತದೆ. ಅಲ್ಯಾಕೆ ಹೋಗಿದ್ದನ? ಏ ಯಾಕೆ ವೆಂಕಟೇಶ?
ಏ ಹಂಗ ಟೈಮ್ ಸರಿ ಇರ್ಲಿ.
ಏಯ್ ಕಾಲಿಗೆ ಏನಾಗತ್ತೆ ನಿನಗ? ನಮ್ಮ ಮನೆಯವ್ರು ಎಡಿ ಬಿದ್ದರು ನೋಡ್ರಿ ಪಾಪ. ಒಂದೀಟು ಅದು ಏನಿನ ಹಿಂಗೆ ಹೋಗಿ ಹೋಗೋತನ್ನ ಬೀಳ್ತಾರೆ, ಯಾಕಂತನ ಗೊತ್ತಿಲ್ಲ. ಇದಷ್ಟ ಇದಾಗಿದ್ದಕ್ಕೆ ಇಲ್ಲಿ ಬುರು ಬುರು ಬಾತ್ ಬಿಡ್ತೈತಿ ಇಲ್ಲಿ.
ಕುಂದ್ರ ಅಂದಿಟ್ಟ ಹೆಜ್ಜಿ ಮ್ಯಾಕ್ ಕಿತ್ತಿಡ್ಬೇಕು.
ಕಿತ್ತ ಇರ್ತಾನ.
ಅದು ಹಂಗಂಗ.
ಏನಾಗತ್ತೇನ ಮೊನ್ನೆ ಹಿಂಗೆ ಹೊಂಟನ, ಹಿಂಗೆ ಫಿಲ್ಟರ್ ಹಿಂಗೆ ಹಿಂಗೆ ನೋಡ್ಕೊತ ಹೋಗ್ಬಿಟ್ಟು ಹಿಂಗೆ ಫಿಲ್ಟರ್ ತೊಗೊಂಡು ಹಿಂಗೆ ಹೊಂಟನ ಬರೇ ಹಿಂಗೆ ಫಿಲ್ಟರ್ ಹಿಂಗೆ ಬಿದ್ದು ನಿನಗೆ ನಾ ಇಲ್ಲಿ ತನ ಎಳ್ಕೊಂತ ಹೋದ. ಪಾಪ ಇಲ್ಲಿ ಯಾಕೆ ಮಗಳು ಓಡಿ ಬಂದಿರ್ತೀನಿ, ಯಾಕೆ ಮಾಮು ಯಾಕೆ ಮಾಮು.
ಅದಕ್ಕೆ ಮನುಷ್ಯ ದಪ್ಪ ಆಗ್ಬಾರ್ದು, ಇಟ್ಟಿಟ್ಟು ತಿನ್ಬೇಕಂತ ಹೇಳಿ. ದಪ್ಪ ಆದ್ರೆ ಭಾಳ ತ್ರಾಸ.
ನೀ ನೀ ಮಾಡಿ ಹಾಕ್ಬೇಡ, ನೀ ಏನು ನೀನು ಮಾಡಿ ಹಾಕೋದಿಲ್ಲ, ನಾ ತಿನ್ನೋದಿಲ್ಲ, ಮಾಡಿ ಹಾಕ್ಬೇಡ, ಕಮ್ಮಿ ಮಾಡು.
ಎಂತ ಚಂದ ಕರಿ ಕೊಣಗಾಗಿಲ್ಲ, ಹಿಡ್ಕೊಂಬಂದ ಮೇಯಿಸ್ಬೇಕು ನೋಡಂಗಾರ. ಕಬ್ಬು ಮನಗಂಡ ಐತಲ್ಲ ಇದು ಇಲ್ಲಿ. ಅಲ್ಲಿ ಹುಂಚಿ ಅಲ್ಲಿ ಅವು ಹುಂಚಿ ಗಿಡಗಳು ವಾಲಿಗಳು ಅವ್ನ ಈ ಕಡೆನೂ ಇಷ್ಟು ಸಾವಿರ ಅಂತ ಹೇಳ್ಬಿಡ್ಬೇಕು ಅವ್ರಿಗೆ.
ಮಾರಾಕಂತೇಳಿ
ಮನುಷ್ಯರ ಅವರು ಅನ್ನೋದು ಇರ್ಬೇಕು ಒಂದಿಟ್ಟು.
ಅದಕ್ಕೆ ಹೊಡೆದಿಲ್ಲ, ಅದಕ್ಕೆ ಹೊಡೆದಿಲ್ಲ ಅನ್ನೆ.
ಕಿತ್ತ ಹಾಕಿದ್ರೆ ದನಕ್ಕೆ ತಿಂತತಿ, ಇಲ್ಲಾಂದ್ರೆ ಅದ ಪಲ್ಯ ಮಾಡ್ಕೊಂಡು ತಿಂದು.
ಅದಕ್ಕೆ
ನಾ ಇಲ್ಲಿದ ಇಲ್ಲಿದ್ ಕೇಳಿ ಮೊನ್ನೆ ಇಲ್ಲಿದ್ ನೋಡಿ ಕೇಳ್ಬೇಕಂದ ಕೆಲ ನಮ್ಮ ಕಬ್ನ್ಯಾಗಿಂದ ಕಿತ್ ನಾನು. ಅಲ್ಲಿದಕ್ಕೆ ಎಣ್ಣೆ ಹೊಡಿತಾವ, ಎಣ್ಣೆ ಹೊಡೆದು ಅಳಗಾಲ್ ಬಡಿತಾ ನೀವು ಅಂತೇಳಿ.
ಈ ಇದನ್ನ ಹಾಕಿದಂಗೆ ಕಾಣ್ತಾಳೆ, ನಮ್ಮ ಬೀಜ ಹಾಕಿದಂಗೆ ಕಾಣ್ತಾಳೆ.
ಡಿಸೈನ್ ಹಾಕಿಲ್ಲ ತಣ ಹೊಟ್ಟೈತದ.
ಅದಕ್ಕೆ ಹೊಡೆದಿಲ್ಲ.
ರಾಜಗಿರಿ ನೋಡ್ರಿ ಇಷ್ಟು ಮದ ಮದ ಐತಿ, ಕಿತ್ತು ಹಾಕಿದ್ರೆ ದನನಾರ ತಿಂತಾವ, ಇಲ್ಲಾಂದ್ರೆ ನಮ್ಗಾರ ನಮ್ಗಾರ ಪಲ್ಯಕ್ಕೆ ಬರ್ತೈತಿ.
ಏ ಕಿತ್ತ ಹಾಕ್ಬೇಡ, ಅಲ್ಲ ಎಲ್ಲ ಅನ್ನೆ ಅಲ್ಲಿ ಹೊಡೆದಿಲ್ಲ, ಆ ಕಡೆ ಅಲ್ಲಿ ಹೊಡೆದಿಲ್ಲ, ಇಲ್ಲಿ
ಎಣ್ಣೆ ಹೊಡೆದೀನಿ ಎಲ್ಲ ಅಲ್ಲಿ ಆ ಕಡೆ. ರಾಜಗಿರಿ ಅಂದ್ರೆ ಅಷ್ಟೇ ಯಾಕೆ ನಿನಗೆ ಇದು ಉರಿ ಬೀಳ್ತೈತಿ? ನಂಗೆ ಕರೆ ತಲೆನ ಕಟ್ತತ್ಪ ನಿನಗೆ.
ಇಲ್ಲೆಲ್ಲ ಹೊಡೆದಿಲ್ಲ.
ಮತ್ತೆ ಕಸ ಬಿಟ್ಟು ರಾಜಗಿರಿ ರಾಜಗಿರಿ ಕಿತ್ತು ಹಾಕಿದ್ರೆ ದನಕ್ಕೆ ಆಕೈತಿಲ್ಲ, ಮನುಷ್ಯರಿಗೆ ಆಕೈತಿ ಅದು.
ಇಲ್ಲ ಬಾ, ಅಲ್ಲಿ ಎಷ್ಟು ತೆಂಗಿನಕಾಯಿ ಅಲ್ಲಿ ಎಷ್ಟು ತೆಂಗಿನಕಾಯಿ ಬಿದ್ದಾವ ನೋಡ್ಬೋದು.
ಅದೇನು ಯಾರಿಗೊತ್ತು ನಿನಗೆ ದರಿದ್ರ ಚಟ. ಹೋಗಿ ತೊಗೊಂಬ್ರ ನೀನ. ಆ ಮಣ್ಣು ನೋಡಿ ಹೋಗ್ಯಾನ ಹಂಗಾರೆ ಇಲ್ಲಿದ್ ಹೊಡಿದಿಲ್ಲ ಅಂತೇಳಿ.
ಏ ಇಲ್ಲೆಲ್ಲ ನೋಡಿ, ಕೋಳಿ ಪಾಳಿ ಐತೆ, ಅದನ್ನ ಹೊಡೆದ ಇದು ಅದು ಹೊಡೆದಿಲ್ಲ ಅನ್ನೆ, ಅದಕ್ಕೆ ಹೊಡೆದಿಲ್ಲ ಅಂತ
ಎಲ್ಲಿ ಗೊತ್ತೈತಲ್ಲ ನನಗೆ. ಮತ್ತೆ ಜಗಳ ಮಾಡ್ತಿ ಜಗಳ ಮಾಡ್ತಿ ಅಂತೆ. ಅಲ್ಲ ಇದೆಲ್ಲ ಬಾಡೈತಿ, ಕಣ್ ಕಾಣಿಸೋದಿಲ್ಲ ತೀರಾ ಅಷ್ಟ ನೋಡಿದ. ಕೊಂಡು ತಿಂತಾರಂತ ಎಲ್ಲಾರು ಹೊಲ್ದಾಗಿದ್ದಕ್ಕೆ ಎಣ್ಣೆ ಹೊಡೆದು ಅಳಗಾಲ್ ಬಡಿದು. ಅದ ಕಿರ್ಸ್ಗಾನಿ ರಾಜಗಿರಿ ಕಣ ಅಂತ ನಿನಗೆ ಮೈಯಾಗ ಹುಳ ಕಡ್ದಂಗ ಅಕ್ಕಾವ ಯಾರಿಗ್ ಗೊತ್ತಂತನ್ನ.
ನೋಡ್ಕೊ, ಅದಕ್ಕೆ ಹೊಡೆದಿಲ್ಲ ಬಲೆ. ಎಷ್ಟು ಎಷ್ಟು ಚಂದ ಕಾಣಾಗತ್ತೆ ನೋಡಿ,
ಕಿವಿ ಹಿಡಿದು ದರ ದರ ಎಳ್ಕೊಂಬಂದ ತೋರಿಸ್ತೇನೆ ನಾನು ನಾಳೆಗೆ ಮತ್ತದನ್ನ.
ಅದು ಎಷ್ಟು ಚಂದ ಕಾಣಾಗತ್ತೆ ನೋಡಿ ನಮ್ಮ ಹೊಲದಾಗ.
ಅಳಗಾಲ್ ಬಿಡದ್ರೆ ಎಲ್ಲ ಚಂದ ಕಾಣಿಸ್ತತಿ. ಹಾಂ ಮತ್ತೆ ರೊಕ್ಕ ಕೊಟ್ರೆ ಸಿಗಂಗಿಲ್ಲ ಒಂದೊಂದು ಟೈಮ್ನಾಗ. ಮತ್ತೆ ಜಗಳ ಮಾಡ್ತಾಳೆ ಈಕನ್ನೋದು.
ಅಲ್ಲೇನೈತಿ ಹೆಂಗಡ ಐತಿಲ್ಲ, ಇವು ಕಾಯಿ ಇದಾವಲ್ಲ, ಇವು ಹೆಂಗದ ನೋಡ್ರಿ, ತೋತಾಪುರಿ ಗತಿನದ ಇವ. ಬಟ್ ಇವ ಕಾಯಿ ಅಂದ್ರ ಸ್ವಲ್ಪ ಹುಳಿ ಇರ್ತಾವ, ಹಣ್ಣು ಎಷ್ಟು ರುಚಿ ರೀ ಇವ. ಸೀಕರ್ಣಿ ಮಾಡ್ಬೋದು ನಾವು ಇವನ್ನ. ಇದ ನೋಡ್ರಿ, ಇನ್ನು ಜಗ್ಗದಾವ ಒಂದಷ್ಟು ಕಾಯಿ ಇದ್ರಾಗ.
ಮತ್ತೆ ತಿನ್ನಾಕ ಕೆಟ್ಟ ಹುಳಿ ಐತಿ ಕಾಯಿ.
ಭಾಳ ಹುಳಿ ಇಲ್ಲ ಅಷ್ಟ. ಹ್ಮ್ ನಮ್ ಅದು ಅದು ಹುಳಿನ ಇಲ್ಲ ಒಂದಿಟ್ಟು. ಹಾ, ಹಣ್ಣ ಏ ರುಚಿ ಆಕೈತೆ ಅಂಗಡೇಶ, ರುಚಿ ಆಗೋದಿಲ್ಲ ಅಂತಲ್ಲ, ನಾವು ಸರಿಯಾಗಿ ಹಣ್ಣಿಗೆ ಇಡ್ಬೇಕು. ಹಣ್ಣು ಮಾಡಕ್ಕೆ ಇಟ್ಟಿವಿ ಅಂದ್ರ ಹಣ್ಣು ಆಕೈತ.
ನೋಡ್ರಿ ನಮ್ಮ ಮನ್ಯಾಗ ಮಾವಿನಕಾಯಿ ಹಾಕಿ. ಹ್ಮ್ ಹಾ ಎಲ್ಲಾರು ಕೂಡ ನನ್ನ ಬೇಯಾಕ್ತಾರ. ಚಡ್ಡಿನ ಹಾಕಿಲ್ಲ ನೋಡ್ರಿ ಇವ. ಇವ್ನ ಅವನ ಮಣ್ಣು ಸುಳಿ ಮಗ ಕುತ್ತಾನೆ ಹಂಗ ನೋಡ್ರಿ ಮಾವಿನಕಾಯಿ ಹಾಕಿ. ಮಾವಿನಕಾಯಿ ತುಡುಗ್ ಮಾಡಾಕ್ ಬಂದಾರ್ರಿ ನಮ್ಮ ಹೊಲ್ದಾಗ. ಮಾವಿನಕಾಯಿ ತುಡುಗ್ ಮಾಡಾಕ್ತಾರ ನೋಡ್ರಿ ಇದ ಇಲ್ಲಿ.
ತುಡು ಮಾಡಿ ಹೋದ ಹಾನಿ ಹಾಕಿ ತಿಂದ್ಬಿಡುದ್ರಿ.
ಹಾಯ್ ಮಾಡ್ಪ ಗಿಡ್ಡ,
ಹಾಯ್.
ಕಾಣುವಲ್ಲಿ ಮಗನ. ಹಾ ಹಾ ಮಾವಿನಕಾಯಿ ತೋರ್ಸ.
ದಬ್ ಹಾಯ್ ಮಾಡ್ಬೋದು ಬಿದ್ನಿ ಅಂದ್ರ ನಾ.
ಎಲ್ಲ ಮಾವಿನಕಾಯಿ ತೋರ್ಸ.
ಇಲ್ಲ.
ಒಂದ್ ಚಡ್ಡಿ ತೋರಿಸ್ಬೇಡ ಮತ್ ನೀ. ನಾವು ನಿನ್ ನಿನ್ ಚಡ್ಡಿನ ಹಾಕಿಲ್ ನೀ.
ಏ ಸೋಮ ಬಕೆಟ್.
ಏಯ್ ಎಲ್ಲ ಹಂಗ ಹೋಗಿಬಾರ್ದ.
ಏ ಹೆಂಗ ಶಾನೆತನ ಅನ್ನೋದು ಬರೋದಿಲ್ಲಪ್ಪ ನಮ್ಮ ಹುಡುಗರಿಗೆ. ಏನು ಹಿಂಗ ಹೋಗುದು ನಾವು ಮುಂದಾಡ್ಕೊತ
ನೀನೊಬ್ಬ ನೀನೊಬ್ಬ ಶಾನ್ಯಾವ್ದಿ ಅಂತೇಳಿ ಬಾಳೆ ನಮ್ದು ಎಲ್ಲಾರ್ದು
ಏ ಆ ಕಡೆ ಹಾಕ್ಬೇಕಂತ ಆ ಕಡೆ ವಾಲಿಗೆ
ಆಗೈತಿ. ಇರ್ಲಿಕ್ಕಂದ್ರ ಕೂಳ್ಗೇಟ್ ನೀರ್ಗೇಟ್ ಹಾಕಿದ್ರಿ ನೀವು.
ಇರ್ಲಿಲ್ಲ ಅಂದ್ರೆ ಏನ ಅವನವನ ಹೇಳಂಗೇ ಇಲ್ಲ.
ಬಿಟ್ಯಾ ಆಚೆ ವಾಲಿ ಹಾಕೋಬೇಕಿಲ್ಲ ನಿಂಗ ಗಾಂವಕ್ಕಿತ್ತ.
ಪ್ರಸಿದ್ಧ ಪ್ರಸಿದ್ಧ ಆಗ್ಬಿಡ್ತಿದ್ವಿ ನಾವು.
ಆಚೆಕಡೆ ಒಯ್ಬೇಕಲ್ಪ ಬಕೆಟ.
ಅಲ್ಲಿ ಅನ್ನ ಆಗೈತ್ ನೋಡು, ಬೋತದಿನ್ನ.
ನೀ ಏ ಅವ್ನ್ ಚಡ್ಡಿ ತೋರ್ಸಾಕತ್ತೀನ? ಆಕಳಪ್ಪ ಮಗನ
ಚಡ್ಡಿ ಹಾಕೊಂಡಿಲ್ಲ ನಾನು, ಲುಂಗಿ ಸುತ್ಕೊಂಡ ನೋಡ್ರಿ ಮಾವಿನಕಾಯಿ ಹಾಕ.
ಈ ಕಡೆ
ನಂದ್ ಆಗೈತೆ ಹಾನ.
ಅಲ್ಲಾಗೈತಿ ಮುಂಜಾನೆ ನಿಮ್ ದೊಡ್ಡ
ಅಲ್ಲಿ ನೋಡಲೆ ಜೇನ್ ಹುಳ ತಿನ್ನಾಕ.
ಅದಿರ್ಲಿ ಹಂಗ.
ಅಲ್ಲ ಮಗನ, ಅದು ಕಂಜೂರ್ಗೆ ಅದ.
ಹೌದಳ್ಳಿ ಮಗನ, ಕಸ ಹೊಡಿ.
ಹ್ಮ್ ಕಂಜೂರ್ಗೆ ಅದು ಜೇನುಳ ಅದ.
ಕಂಪ್ಯೂಟರ್ ಆಗ್ಲಿ, ಹಬ್ಜನರಾಗ್ಲಿ, ಹುಳಾರಾಗ್ಲಿ, ಅವ್ರ ಬೇಕಾದ್ರೆ ಕೈ ಕಡೆ ಬಂದ್ರ ನಾವ್ ಎದಕ್ ಹತ್ತೀವಿ?
ಹ್ಮ್ ಮಾವಿನಕಾಯಿ ಯಾಕ?
ಹಾ, ನಮ್ಮ ಕೆಲಸ ಅಷ್ಟ ಅಷ್ಟ ಮಾಡೋದು, ಇಲ್ಲದೆ ಅದಕ್ಕೆ ಬೇಕಂತ ಹೇಳ.
ಪಪ್ಪಿ ಹೇಳ ಒಂದಿಟ, ಪಪ್ಪಿ ಹೇಳ, ಪಪ್ಪಿ ಹೇಳ ಒಂದಿಟ, ಕಸ ಗುಡಿಸ್ತೇನೆ.
ಹಾಕೇನಿದ್ರ ಹಾಕವನ.
ಏ, ಎಲ್ಲ ಪ್ರಗತ.
ಹಣ್ಣಾಗೈತದ ಮುಂಜಾನೆ ನಿಮ್ ದೊಡ್ಡಪ್ಪ ನಾಲ್ಕು ಕಾಯಿ ಹರಿದ ಹಣ್ಣಾಗೆ ಅಲ್ಲೇ ಕೊಳತು ಬಿಟ್ಟಾವು.
ಮಾವಿನಕಾಯಿ ಮಾವಿನಕಾಯಿ ಮುಂದಿನ ಸೀಸನ್ ತನಕ ಮಾವಿನಕಾಯಿ ಇಲ್ಲ ರೀ, ಇನ್ನ ಖಾಲಿ ಆದು ರೀ.
ದೊಡ್ಡಪ್ಪರಿಗೆ ಯಾರಿಗ್ ಮಾಡ್ತಾ ತಿನ್ನಕ್ ಪಾನ.
ಯಾರಿಗೂ ಕರೆಯಂಗಿಲ್ಲ, ನಮ್ಗ ಬೇಕ.
ನಮ್ಗ ಯಾಕೆ ಕೊಡುತ್ತ?
ಅವ್ರಿಗೇನ ಕರೆದ್ರ ಮತ್ತೆ ಕೊಡಂತಾರ.
ಮತ್ತ ಹೋಗ್ ಕುಡ್ದು ಮಾತ್ರ.
ಎದಕ್ಕ ಏನು ಕೆಲಸ ಮಗನ? ಗಿಡ ಹಾಯಿಸ್ತಾವನ, ನೀರು ಹಾಕಿದವನ, ಬೆಳೆಸ್ತಾವನ, ಕೊಡುದು ಮತ್ತಂತ.
ಹಾ, ಮತ್ತ ಹೌದ ಕೊಡ್ಬೇಕ.
ಏ ಕೊಡಂಗಿಲ್ಲ.
ಕೊಟ್ಟು ತಿನ್ಬೇಕಂತ.
ಹೌದು ಬಿಟ್ಟಲ್ಲ
ಏ ಸಾವಕಾಶ.
ಸಾವ್ಕಾಸಪ್ಪ.
ನಾಲ್ಕು ಮಂದಿ ಕೊಡ್ರಿ ಉದ್ದಾರ.
ಏ ವಿಟಲ್ ಮುರಿತೈತಿಲ್ಲ ಇದು ವಾಲಿ.
ಎಲ್ಲ ಮಮ್ಮಿ, ನಾ ಇಲ್ಲಿ ಕೈ ಐತ್ಲ ನಾ.
ಕೆಳಗ ಹರ್ಕೊಳಕ್ ಬರ್ತದ ಬಾಪ ಅವು.
ಟ್ಯಾಲೆಂಟ್ ಐತಿ ನೀ.
ಟ್ಯಾಲೆಂಟ್ ಐತೆ.
ಅಲ್ಲ, ಬಕೆಟ್ ಅಲ್ಲಿ ಒಯ್ಬೇಕು, ಬಕೆಟ್ ಇಲ್ಲೇ ನೀ ಮಾವಿನಕಾಯಿ ಹರಿದ ಅಲ್ಲಿ.
ಏಯ್, ತುಂಬ ಕೈ.
ಇರ್ಲಿ ಬಿಡಪ್ಪ, ಕೆಳಗ ಹರ್ಕೊಳಕ್ ಬರ್ತೈತಿ. ಕೆಳಗ ಹೇಳದಿಂದ ಹರಿ ಬಿಟ್ಟಲ್ಲ, ಆಚಕಡೆ ಹರಿತೇನ್ ಬಿಡ್ನ.
ಬಾ.
ಹಗರ್ಕ.
ನಾ ಹರಿತೇನ್ ಬಿಡಪ್ಪ ಬಿಟ್ಟಲ್ಲ.
ಏ, ಅಲ್ಲಿ ಮ್ಯಾಲಿನ ಹರ್ಕೋರಪ್ಪ ನೀ.
ತೋ.
ವಾಲಿ ಮುರ್ಬೇಕ.
ಅಲ್ಲಿ ಮ್ಯಾಲಿನ ಹರ್ಕೊನಿ.
ಎಷ್ಟವು?
ಅಲ್ಲಿ ಅಲ್ಲಿ ಇದಾವ ನೋಡು ಆಚ ಕಡೆ.
ಏ, ಇಲ್ಲಿ ಇಲ್ಲೊಂದು ಇಲ್ಲಿ ಕಾಣ್.
ಇಲ್ಲಿ ಇಲ್ಲಿ ನೋಡ. ಹಾ.
ಇಲ್ಲಿ ನೋಡು ಅಂದ್ರೆ ಏನು ನೋಡ್ಲು?
ಇಲ್ಲಿ ನೋಡ್ರಿ, ಏಟೈತ್ ಹಣ್ಣು.
ಹಣ್ಣಾಗೈತಿ ಇವು.
ಹ್ಞೂ.
ದಡಪ್ಪ.
ಇವೇ ಹಣ್ಣು ನಮ್ಗೆ ತಿನ್ನಾಕ ಅಕ್ಕಾವ, ಹಿಂಗ್ ಹುಳಾನ ಬೀಳ್ತಾವ ದೇರ್ಗಡ್ಡಿ.
ಅವು ಮಳಿ ಆಗ್ಬಾರ್ದ ಹರಿಬೇಕಲ್ಲ.
ದಡಪ್ಪ,
ಓ.
ಹೌದು.
ಇಲ್ಲಿ ನೋಡಿಲ್ಲ, ಏಟೈತ್ ಹಣ್ಣು.
ಹಾಂ, ಏಟೈತಪ್ಪ ಅದು ನೋಡು.
ಇದು ಹಣ್ಣಾಗೈತಿ.
ಇಟ್ಟ ಐತಿ.
ಇಲ್ಲಿ ಅದನ್ನ ಕಾಯಿ ಮತ್ತ.
ಮಮ್ಮಿ, ಮ್ಯಾಗ ನೆತ್ತಾಗ.
ನೋಡಿಲ್ಲೇ.
ಮಮ್ಮಿ, ನೀ ಸಾಕು ಮಮ್ಮಿ ಇದಕ್ಕ. ನೀ ಹಾಕು.
ವೆಂಕಟೇಶ, ಇದೊಂದು ಹಣ್ಣಾಗೈತಿ ನಾವು.
ಮಮ್ಮಿ, ಅಯ್ಯ.
ಮಾವಿನಕಾಯಿ ಇಳ್ಸಾಕತ್ತೀವಿ ಬರ್ರಿ.
ಮಾವಿನಕಾಯಿ ಅನ್ಸುತ್ತೆ.
ಮಾಗ.
ಆದವಪ್ಪ.
ಹ್ಮ್.
ಇಷ್ಟು.
ಹ್ಮ್.
ಇಡ ತಗಡಿ ಮ್ಯಾಗ ಇಟ್ಟಿರ್ಬೇಕು ನೋಡಿ.
ಆ ಗೊಯಾ ಗೊಯಾ ಮಾವಿನ ಗಿಡದಾಗ.
ಹಾಮಿ ಹಾಮಿ ಹಾಮಿ.
ಅಲ್ಲೇ ಐತಿ ನಿಂತ ನೀ ಕಟ್ಟಿಂದ.
ಇಲ್ಲಿ ಸರಿ ವೆಂಕಟೇಶ್. ಹ್ಮ್, ಇಲ್ಲೊಂದ್ ಐತ್ಲ.
ಏ, ಮಾವಿನಕಾಯಿ ಕಳ್ಳಿ, ಮಾವಿನಕಾಯಿ ಕಳ್ಳಿ, ಮಾವಿನಕಾಯಿ ಕಳ್ಳಿ ಹಿಡ್ಕೊರಕನ್ ಕಟ್ರಿ.
ತುಡುಗು ಮಾಡಿ ಹೊಂಟಾರಲ್ಲೋ ನಮ್ಮ ಮನ್ಯಾನ ಮಾವಿನಕಾಯಿ.
ಅದು ನಮ್ಮ ಮನೆಯಾನ ಮಂದಿ.
ಅದು ಇಷ್ಟು ಈ ಗಿಡದಾಗಿನ ಅದು.
ಹಾ.
Thank you ಮಾವಿನ ಗಿಡ, ಮಾವಿನ ಗಿಡ ಜಗ್ಗಿ ಕೊಟ್ಟು ನಮ್ಗೆ ಈ ಸಲ.
ಅದು ನಮ್ಮ ಮನೆಯಾನ ಮಂದಿ ನಮ್ಮ ಮಾವಿನಕಾಯಿ ತುಡ್ಗ ಮಾಡಾಕತ್ತಾರೋ.
Thank you, thank you, thank you, thank you.
Thank you.
ಹಂಗಾಯ್ತು ನೋಡ್ರಿ ಹಣ್ಣು ಮಾವಿನಕಾಯಿ.
ನಾ ಮುಂದಿನ ವರ್ಷ ಇದಕ್ಕೆ ಜಾಸ್ತಿ ಕೊಡು, ಇದಕ್ಕೆ ಅಪ್ಪಟ್ಟು ಕೊಡು.
ಹಾ, ಇದಕ್ಕಿಂತ ಜಾಸ್ತಿ ಕೊಡು.
ನಮ್ಮ ಮನೆಯಾನ ಮಂದಿ, ನಮ್ಮ
ಮುಂದಿನ ಸಲ ಅದ್ರ ಜಳಕ ಮಾಡ್ಬೇಕು.
ಹಾ, ಇದು ಆಚೆ ಕಡೆ ಆಚೆ ಕಡೆ ಗಿಡದಾಗಿನ ಹರಿಬೇಕು.
ಮನೆಯಾನ ಮಂದಿ, ನಮ್ಮ ಮನೆಯಾನ ಮಂದಿ ನಮ್ಮ ಮಾವಿನಕಾಯಿ ಹರಿದ ಬಿಟ್ಟಾರೋ.
ಹಂಗಲ್ಲ, ನಮ್ಮ ಮನ್ಯಾನ
ಸಾಕು ಸಾಕು.
ಅರ
ಮಂದಿ ನಮ್ಮ ಮಾವಿನಕಾಯಿ ತುಡುಗ ಮಾಡಿ ಯಾರು.
ಅಡ, ಇದಕ್ಕ ಹೆಂಗ ಮಾಡುದು?
ಸಾಕ್ ಸಾಕ್ ಸಾಕ್.
ಇದಕ್ಕ ಹೆಂಗ ಮಾಡುದು?
ಪಾಪ ಅವ್ರ ಕಿವಿ ಹಾಳಾಗಕ್ಕ ಮತ್ ವಿಡಿಯೋ ನೋಡೋರು. ಯಾವ ಇದ್ರೊಳಗ ಹಣ್ಣಾಗಿಲ್ಲ.
ಮಮ್ಮಿ, ಅದು ಒಂದು ಹರಿದೈತಿ ಮಮ್ಮಿ. ನಾನದ ಗೆಲ್ ತಿಂದದ ಬಡ ಐತಿ.
ಹಾ, ಇದೊಂದ್ ಹಿಡ್ಕೊ ತಗೋ.
ಇಲ್ಲಿ ಇಲ್ಲಿ ಐತಿ ನೋಡು.
ಇರ್ಲಿ ಬಿಡ, ಸುಳ್ಳ ಏನ್ ಮಾಡಕ್ಕೆ?
ಮಮ್ಮಿ, ಅವ್ ಇಲ್ಲ ಮಮ್ಮಿ, ಅವೇನ್ ಅವೇ ಮಾಡ್ಯಾವ.
ಸುಮ್ಮನೆ ಕೊಳತ ಹೋಗ್ತಾವನಪ್ಪ.
ಹಣ್ಣು ಆಗ್ಬೇಕಲ್ಲ ಅವೀಗ.
ಮತ್ತ ಅವ್ರ ಅಲ್ಲಿ ಹೊರಗೆ ಹಣ್ಣು ಹಾಕಾವ, ಹಣ್ಣು ಹಾಕೊಂಡಿಲ್ಲ. ಇವು ಎಲ್ಲಿ ಚಿಕ್ಕ ಬಿದ್ದಾವಲ್ಲ ಇವು ಇಷ್ಟು.
ನೋಡ್ದ ಹರಿದಿಡ್ದಾವ ಇಷ್ಟು ಇದಾಗಿ ಬಾದಾಗೈತ್ ನೋಡ್ದ.
ಕೈ ಬಿಟ್ಟೆ, ಕೈ ಬಿಟ್ಟೆ.
ಹ್ಮ್, ಇವು ಎರಡು ಇಲ್ಲ.
ಏರ್ಸ ಏರ್ಸ, ಬಕೆಟ್ ಏರ್ಸ. How.
ಹಾ, ಚಾಲು ಕರ್.
ಹ್ಮ್.
ಚಾಲೋ.
ಹಾ, ಚಾಲು.
Thanks ಮಾವಿನ ಗಿಡ.
ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಹೆಂಗಾಗೈತಿ ಹಣ್ಣಲ್ಲಿ.
ಹಾ.
ಮಮ್ಮಿ, ಶಿಳ್ಯಾಕ.
ಮಮ್ಮಿ, ನಾವು ಡಿಜೆ.
ಈಗ
ಅನ್ಬಾರ್ದು.
ದೊಡ್ಡಪ್ಪ ನೋಡಲಿ ಅಂತ ಮಮ್ಮಿ, ಅದಕ್ಕೆ ಏನಾಗೈತಿ?
ಹಾಂ, ಹರಿ ಹೇಳ್ತನ, ಹರಿ ಹರಿ.
ಚಿಕ್ಕ ಚಿಕ್ಕ ಅಂತ.
ಚಿಕ್ಕ ಬಿದ್ದಾವ.
ಹಾಂ, ಹರಿ.
ಹ್ಮ್, ಜಿಗಿ ಬಿದ್ದಾವ ನೋಡು.
ಕ್ಯಾರ ಹಚ್ಕೊಂಡಿಪ್ಪ.
ಅಂತ
ಇಲ್ಲಿ
ಎಲ್ಲ ನೀವು ಮ್ಯಾಗ ನೋಡ್ಬ್ಯಾಡ್ರಿ, ಕಣ್ಣ ಬಿತ್ತಂದ್ರ ಮತ್ತೆ ತೊಂದ್ರೆ ಆತ.
ಎಲ್ಲ ನೀ ಮ್ಯಾಲ ನೋಡ್ಬೇಡ ಅಕ್ಕ. ಹೌದು ಹುಡುಗಿ, ಸಬಾಷ್.
ಹೌದ ಹೌದು ಮಮ್ಮಿ, ನೀ ಬೇಕ. ಏ ಏ ಏ ಜಗ್ ಬಿಡ ಏರ್ಸ.
ಇದ್ರ ಹಾಕೊಂಡ್ ಈಗ ಅಲ್ಲಿ ಅಲ್ಲೊಂದ್ ಎರಡು
ಹಾ, ಹುಡುಗರು ಸಾಕಾಗತ್ತೆ ನನಗೆ ಇವ್ರ ಸಂಬಂಧ.
ಸಾಕಾಗೈತಿ ದೊಡ್ಡಪ್ಪ, ಏನ್ ಊಟ ಮಾಡತ್ತೆ? ಸಾಕಾಗೈತ.
ಇಲ್ಲಿ ಒಂದು ಹರಿಲ್ಲ ಅಂತ ಜಿಗದ ನೆಲಕ್ಕತ್ತಿಲ್ಲ ಅದ.
ಹರಿ.
ಓಡ್ ಬಂದ್ ಜಿಗಿಬೇಕದ.
ಏ, ಹರಿ ಬರ್ತಾರಪ್ಪ, ಜಿಗಿತಾಳಂತ ಆಕಿ. ಹಾಂ, ಇಲ್ಲ, ಹರಿ ಐತ್ ನೋಡಿ ಇಲ್ಲಿ ಯಾರ್ದ.
ಇಲ್ಲ ಹೋತ.
ಜಿಗಿ ಜಿಗಿ.
ನೀವು ನಾನು ಹಿಂಗಿನ ತಗಡ ಗಿಗಡ ಬಡಿತೀನಿ.
ನೀ ಜಿಗಿ ಹೇಳ್ತಾನ, ಜಿಗಿ ಪಟಕನ. ಹಾ, ಜಿಗಿ ಜಿಗಿ ಜಿಗೆ.
ಮಮ್ಮಿ ಹರಿತಾನ ಮಮ್ಮಿ.
ಜಿಗೆ ಹಂಗ ಜಿಗೆ.
ನಿಂದ್ರ ಬಿಟ್ಟಲ್, ನಿಂದ್ರ ಬಿಟ್ಟಲ್.
ಹಾ.
ಏ ಮ್ಯಾಕ ಇನ್ನೊಂದು ಮ್ಯಾಕ ಐತಿಪ್ಪ.
ಅದನ್ನ ಇನ್ನ ಹೇಳ್ತೀನಿ.
ತಗಡಪ್ಪ ಈ ಕಡೆ.
ಸರಿ.
ತಗಡೆ ತಗಡ. ಹ್ಮ್, ಜಿಗಿ. ನಮ್ಮ ಇಟ್ಟ ಎಲ್ಲ.
ಮಮ್ಮಿ ಮಮ್ಮಿ, ನೀ ನಿಕ್ಕ ಚಡಿನ ಕಳ್ಕೊಂಡ.
ಯಪ್ಪ, ತಗಡ ಐತಲ್ಲ ಬಿಟ್ಟಲ್ಲ.
ಹಮ್ಮಿ ಇತ್ತಾಗ.
ಇದನ್ನ ಇದನ್ನ ತಗೊಂಡ್ ಅದನ್ನ ತಗೊಂಡ್
ಮಾವಿನಕಾಯಿ ಸಿಗ್ತಾವ, ಮಾವಿನಕಾಯಿ ಸಿಗ್ತಾವ. ಕೆ ಹೋ ಕೆ ಹೋ.
ಮಮ್ಮಿ, ನಿಂಗ ಅದು ಮಾಯಕ ಸಿಕ್ಕದ.
ಏ ಕೆ ಹೋ ಕೆ ಹೋ ಏ ಕೆ ಹೋ ಕೆ ಹೋ ಮಾವಿನಕಾಯಿ ಚೊಕ್ಕ ಕೆ ಹೋ ಕೆ ಹೋ.
ಎಲ್ಲ ಬಂದು ಚಡ್ಡಿ ಕಾದೈತಿ.
ಇಲ್ಲಿ ನೋಡಿ, ಒಂದು ಮಾವಿನಕಾಯಿ ಬಿದ್ದು ಹಿಂಗ್ಯಾಕ ಐತದ?
ಎಲ್ಲ
ಪಚ್ಚಿ ಪಚ್ಚಿ ಪಚ್ಚಿ.
ಕೊಳ್ತದ ವೆಂಕಟೇಶ.
ಮ್ಯಾಲ ಇದಕ್ಕೆ ಕೊಳ್ತದ, ಅಲ್ಲಿಂದ ಬಿದ್ದತದ.
ಹಾ, ಈಗ ಆಗೆಲ್ಲ ಮಧ್ಯಾಹ್ನದಾಗ ಗಾಳಿ ಬಿಟ್ಟಿತ್ತಲ್ಲ, ಹಂಗಾರ್ಕ ಬಿಡಪ್ಪ.
ದಪ್ಪನಿ ಜಿಗ ಹಾಕೋ ಮನಿ ಫೋಟೋ ಹೊಡಿಮಿ.
ಜಿಗದ ಹರ್ಕೊತಾರ ಜಿಗದ.
ಜಿಗದು ದೊಡ್ಡ ಕಮಾಯಿ ಮಾಡೋರು.
ಹೇಳ್ಸ್ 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 ಬಾ. ಆ ಗಿಡ ಹತ್ತು ಪಾಯಿಂಟ್ ಅವನು ಅರ್ಧ ಬಿಡ್ನ.
ಹ್ಮ್, ಅರ್ಧ ಬಿಡು.
ಬಕೆಟ್ ಬಂದ ಬಿಡಿನಿ.
ಹೇಳ್ಸ್ ಇಳಿಸೋ.
ಇಳಿಸಪ್ಪ. ಅಯ್ಯಪ್ಪ, ಸಾವಕಾಶ ನೀ ಹಿಡಿ, ಇಳಿಸೋ ಮುಂದೆ ಹಿಡಿತಾರ.
ನೀವು ಹುಡುಗರು ಹೆಂಗ ಏನೋ. ಬಟ್ ತೊಂಬ ಅದನ್ನ ಬುಟ್ಟಿ ತೊಂಬ್ರ. ಏ, ಬುಟ್ಟಿ ತೊಂಬ್ರ ಬುಟ್ಟಿ.
ಏ ಬುಟ್ಟಿ ತಗೊಂಡ್.
ಹುಡುಗರ ಕರೆಕ್ಟ್ ಟೈಮಿಗೆ
ಒಗಿಬೇಕು ನೋಡಿ, ಏನದ ದಡಲ್ಲಂತೆ.
ಹೋಗದೀಪ, ಕರೆಕ್ಟ್ ಟೈಮಿಗೆ ಅವ್ನ ಲುಂಗಿ ಕಳೀತ.
ಬೇರೆ ಇಡು ನೀವನ್ನ ಎಲ್ಲ ಕುಡಿ ಹಾಕುನು.
ಎಲ್ಲ ಕೂಡ ಹಾಕೋನು. ಇವನಷ್ಟ ಬೇರೆ ಹಾಕೋನು, ಇವನಷ್ಟ ಬೇರೆ ಹಾಕೋನು.
ಮಮ್ಮಿ, ಈ ಸಲ ಉಚ್ಚಿ ಉಚ್ಚಿ ಕಮ್ಮಿ ಅದ.
ಹಣ್ಣಾಗೈತಿ ಅದು.
ನನಗೈತಿ ಇದು ಇದು ಹುಳಾನ ನೋಡು ವೆಂಕಟೇಶ, ಹೌದಿಲ್ಲ?
ಹೌದು, ಮಳಿ ಆಗ್ಬಿಡ್ದ
ಏ ಯಾವ್ದು ಹುಳ?
ಹ್ಞೂ ಹ್ಞೂ ಬೇಡ.
ಹರಿಬೇಕು ಅವನು. ಎಷ್ಟು ಬುಚ್ಚು ಬುಚ್ಚು ಅಂತವು.
ಒಂದ್ಸಲ ಫಸ್ಟ್ ಇವು ಇದು ಕಾಯಿ ಆದಾಗ ಹಿಂಗಾಗಿದ್ದಿಲ್ಲ.
ಮಮ್ಮಿ, ಇಲ್ಲಿ ಚಿತ್ರ ತೆಗೆದ್ರಿ ನಿಮ್ ಗಿಡ ಹತ್ತಿ.
ಇಲ್ಲ, ಇಲ್ಲಿ ಹೆರ್ಚು ನಿಂದ್ರ.
ಏ ಬರೋ, ಹತ್ತು ಹತ್ತು ಹತ್ತು.
ದಪ್ಪ ಹರ್ಸಂಗಪ್ಪ.
ಈ ಕಟ್ ಹೆರ್ಚು.
ಇವನ್ ಹತ್ತು.
ಅಲ್ಲಿ ಗಿಡ ಗಿಡ ಹೆಂಗ್ ಎಲ್ಲ.
ಅವನ ದೊಡ್ಡ ದೊಡ್ಡ ಅಷ್ಟ. ಹಾಂ, ಹೌದು.
ಏ ಚಿ ಚಿ ಚಿ.
ಛೀ, ಛೀ, ಛೀ.
ಅಲ್ಲಿ ಗಿಡ ಹತ್ತಲ್ಲ ಐತೆ.
ಗಿಡ ಹತ್ತೋಲೆ ಐತೆಪ್ಪ ಅಲ್ಲಿ.
ಬಾ, ಅಲ್ಲಿ ಅಲ್ಲಿದ ಹಣ್ಣಾಗೈತೆ, ಅಲ್ಲೇ ಗಾಡಿ ಬಿದ್ದೈತಿ.
ಏ ತು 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 ಚಿ ಚಿ ಉಳಾ, ಉಳಾ.
ದಡಪ್ನ ಗಿಡ ಅಂದ್ರು ಒಲೆ. ತೂ ತೂ.
ನಾ ಮಾಡ್ದ ಹತ್ತು ಹರಿ ನೇಮ ನೀವ್ನ
ಆ ಹರಿ ಈಗ ಹುಳ ಆಗತ್ತ ನೋಡವು.
ಅವ್ ಬ್ಯಾಡ ಶೂಟ್ ಚೆನ್ನಾಗಿ ಬರ್ತಾನ ಹಂಗ.
ಯಾರು ತಿನ್ನೋರಿ ತಂಪ್ನ್ಯಾಗ?
ಎತ್ತ ಸುಮ್ಮನೆ ಹಚ್ಚಿಕಾಯಿ ಕೊಟ್ರ ಒಂದು ತಿಂದಾರ್ತಿರ್ತಾವ ಯಾವಾಗ.
ಹ್ಮ್ ಯಾರಿಗಾರ ಕೊಟ್ಟು ಕೊಡಾಕ್ ಬರ್ತೈತಿ.
ಈ ಹಣ್ಣು ಇಟ್ರೆ ಬಾದಾಕ ಮತ್ತೆ ಸುಮ್ಮ
ಬಾದಾಕ ನಾಳೆಗೆ ಒಯ್ದು ಬಿಡು ಉಂಟು ಯಾರಿಗಾರ. ನೀವು ತಿಂತಿದ್ದೀರಿ ನೀವಸ್ ತಗೋರಪ್ಪ.
ಹೋದ ಬಿಟ್ಟು
ನಾ ಒಯ್ದು ನಾನು
ಹ್ಮ್
ಇದು
ಮತ್ತೆ ಎಲ್ಲಾರು ಕೊಲ್ತಿದ್ದೈತ ಮತ್ತೆ ಮ್ಯಾಗ ಬಿದ್ದಿತ್ತು.
ಸುಮ್ಮನೆ ತಿಂದ್ರ ನೆನ್ಸ್ಯಾರ ನೆನಸ್ತಾರ.
ಹ್ಮ್ ಚೇರ್ಮನ್ ಒಬ್ರು ಅಂತ ನಾವು ಹೋಗೊಂದು.
ದಡಪ್ಪ ತತ್ತಿ ಆಮ್ಲೆಟ್ ಅಂದ್ರು ಮನಗಂಡಾಗಿದೆ.
ಹ್ಮ್
ತ ತ ತ ಬಡ ಹರ್ದರ್ಗಿಪ್ಪ ಬಡ ಬೇಡ ಅದನ್ನ ಬೇಡ.
ಅದು ಹರಿಬೇಡ ಹರಿಬೇಡಪ್ಪ, ತಿಂತಾವು ಪಾಪ.
ಇವ್ನ ಇವನ್ ಎಲ್ಲ ಹರಿಲ್ಲ.
ಹಾ ಹರಿ ಬಡ ಬಡ ಹರಿ
ಕೊಡಿಲ್ಲ ನೋಡೋಣ.
ಹರಿ
ಮೇ ಇಂಥ ಮಾರಾಕ್ ಬಂದಿರ್ತಾವ ನೋಡಿ.
ಹ್ಮ್
ನೂರು ರೂಪಾಯಿ ಒಮ್ಮೆ ನೀನ್ ನೂರು ರೂಪಾಯಿ ಕಿಲೋ.
ಹ್ಮ್ ರಗಡ್ ಸಸ್ತ ಈ ಮನೆ ಮಳೆ ಆತಲ್ಲ, ಮಳೆ ಆತಂತ ಸಸ್ತ ಇನ್ನು.
ಎಲ್ಲ ಹಣ್ಣು
ಮತ್ತ ಹೊತ್ತು ಮುಳ್ಗನ್ ಮೇ ಐವತ್ತು ರೂಪಾಯಿ ಒಂದು ಕಿಲೋ ಹೊತ್ತು ಮುಳ್ಗನ.
ಹಣ್ಣಾಗ್ಯಾವ ಹಣ್ಣಿಗೆ ಬಂದಾವ. ಹ್ಮ್ ಹೌದನ? ಹ್ಞೂ, ನೀನು ಸಂತಿಗೆ ಹೋಗಿದ್ದೀರನ ನೀವು?
ಹಾಂ, ಅಕ್ಕನ ದವಾಖಾನೆ ಹೋಗ್ತೀನಿ.
ಹ್ಮ್
ದಪ್ಪ ನೋಡ ಮತ್ತೆ
ಹ್ಮ್ ನೋಡ ಮಗನ ಎಲ್ಲದಾವ ಅಲ್ಲದಾವ ಮುಂದೆ ಅಚ್ಚ ಕಡೆ.
ನಮಗೆ ಒಂದು ಮಾವಿನಕಾಯಿ
ಇಲ್ಲಿ ಆ ಕಡೆ ಬರಾಕ್ ಕೊಡು ವಾನಿ.
ವಾಲಿ ಮುರ್ದೀಪ, ವಾಲಿ ಮುರಿಬೇಡ ಮತ್ತು.
ಮತ್ತೆ ಮುಂದಿನ ಸಲ ಕೆಳಗೆ
ದಪ್ಪ ತಗೋದಪ್ಪ ಅದನ್ನ.
ದಡಪ್ಪ
ಅಲ್ಲಿ ಅಲ್ಲಿ ಅದಾವಪ್ಪ. ಹಾಂ ಹಾಂ ಹೋಗಿ ಆಚ ಕಡೆ ಅದಾನ, ಆಚ ಕಡೆ ಹೋಗ, ಅಲ್ಲಿ ಅದಾವ. ನೀನು ನನ್ನ ಹುಚ್ಚನ್ ಮಾಡಿ ಬಿಟ್ಟಾಗ
ಏ
ನಮ್ ವಿಠಲ ಎಲ್ಲಪ್ಪ ಶಾನ್ಯಾರ ಅಕ್ಕಾರೋ ಏನಿಲ್ಲ ಫ್ಯೂಚರಲ್ಲಿ.
ದಡಪ್ಪ ಇಲ್ಲ ತಿಂದಿದ್ದೈತಿ.
ತಿಂದ ಹರಿಬೇಡಪ್ಪ, ತಿಂದಿದ್ದು ಹರಿಬೇಡ, ಅವು ತಿಂತಾವ್.
ಏ ಇದು ಬ್ಯಾಡ ಬೇಡ.
ಇಲ್ಲಿ ದಾಟಿ, ಇಲ್ಲಿ ದಾಟ ಅಲ್ಲಿ.
ದಪ್ಪ ಇಲ್ಲೇ ದಾಟದಲ್ಲಿ ಎಲ್ಲ ವಾತಾವರಣ ಕೆಟ್ಟದಲ್ಲಿ.
ಎಷ್ಟಕ್ಕೊಂದು ಕಾಯಿ ಸಿಕ್ಕಲ್ಲ.
ಈ ಗಿಡ ಐತೆ ಅಂದ್ರೆ ಬಾಳ ನಮಸ್ಕಾರ ಗಿಡ ಐತಿ.
ಹ್ಮ್
ನಾನೊಮ್ಮೆ ಈಚೆ ಬರ್ತೀನಿ ಅಂತ ಹೇಳ ಕಾಲ ಬಿಬಿಡಿ ಹಿಡುವ ಇಲ್ಲ ಇಲ್ಲಿ ಬಂದ.
ಇವ್ರಿಗೆ ಬೇಡ. ಇಷ್ಟಕ್ಕೊಂದ ಕಾಯಿ ಅದ ನೋಡ್ರಿ.
ಹಿಡಿಪ ಇದನ್ನ ಸುತ್ತ ಸುತ್ತ ಹಾಕಲೆ.
ಇವನ್ ಬೇರೆ ಬೇರೆನ ಹನಿಗೆ ಹಾಕ್ಬೇಕು ವೆಂಕಟೇಶ.
ಎದ್ರ ಹಾಕ್ತೀನಿ.
ಇದೊಂದು ಹೆರ್ಚ್ ಬಿಡ್ಲೆ, ಏನಕ್ಕೆ ಕೆತ್ತಕತಿ.
ಆಮ್ಲೆಟ್.
ಇದೊಂದು ಹೆರ್ಚ್ ನೋಡೋಣ ಬರ್ರಿ ವಿಠಲ ಎಲ್ಲಪ್ಪ.
ಬುಟ್ಟಿ ತೊಂಬ ಹಿಂಗ ಬುಟ್ಟ್ಯಾಗ ಇಟ್ಬಿಡ್ತೀನಿ ಸುಮ್ಮ.
ಅಮ್ಮಿ ನಾನು ಸರ್ಬತ್ ಮಾಡು ಅಮ್ಮಿ.
ಬೇಡ ಬುಟ್ಟ್ಯಾಗ ಮತ್ತೆ ಇದಕ್ಕ ಬೇಡ. ಹೋ
ನಾನು ಅದನ್ನ ಸರ್ಬತ್ ಮಾಡು.
ಇದು ಇದಂಗ ಐತ್ ನೋಡ್ ನೋಡು ಮೇಲೆಲ್ಲ ಸಿಳ್ಳೈತಿ.
ನಂಗೆ ಎಲ್ಲಿ ಹಾಕ್ತೀನಿ, ಎದ್ರ ಹಾಕ್ತೀನಿ.
ಹುಲ್ಲ ಇಲ್ಲ,
ಫುಲ್ ಅಮ್ಮಿ.
ಆ ಬಾಕ್ಸ್
ಏನಾಗಿಲ್ಲಪ್ಪ.
ಒಂದ್ ನೋಡಿ ಕಾಕೈತಿ.
ಹೌದಾ?
ಒಮ್ಮೆ ಕದ ಕೈ ಹೆಚ್ಚುತ್ತ.
ದುಂಡಾಪುರ ಕೊಟ್ಬಿಡ್ತೀನಿ. ಹೌದಿಲ್ಲ, ನಮ್ಮ ನರ್ಗುಂದ ಎಲ್ಲರಿಗೂ ಕೊಟ್ಟಿ ಮಾವಿನಕಾಯಿ, ನಮ್ಮ ಮಾವಿನಕಾಯಿ ಕೊಟ್ಟು ಎಲ್ಲರಿಗೂ ಕೊಟ್ಟೆವಪ್ಪ.
ಹುಳಿ ಹುಳಿ ಇರ್ಬೇಕು. ಹೋಗಿ ಹೆಚ್ಚುತ್ತ ಕದ ಕುಮಾರ್ ಐತಿ ನೋಡು ಕದ.
ಇಲ್ಲ, ಅದನ್ನ ಏನ್ ಮಾಡಿ ಗೊತ್ತ ಅದ ಹಣ್ಣು ಹಿಂಗ್ ಬಲ್ಲ ಜಗ್ಗಿ ಬಂದು ಇಷ್ಟ ಇಷ್ಟ ತಗದ.
ಹ್ಮ್ ಜಗಿರ ನನ್ ನನ್ನ ಕೈ ಕಿದ್ರೆ ಅದ್ರಾಗ ಹೋಗತ್ತೆ.
ಬಿಡಲ್ಲ, ಈಚೆ ಕಡೆ ಈಚೆ ಕಡೆ.
ತೋಪ ನೀ ಯಾರು ತೋ ನೀವು ಎಷ್ಟು ಒಯ್ತೀರಿ?
ಗಡ ಕಾಣಿಸ್ಕೊಡ್ದ.
ನೀವು ಎಷ್ಟು ಒಯ್ತೀರಿ?
ಎಷ್ಟ್ ಎಷ್ಟ್ ಕೊಡ್ಬೇಕ? ದಬ ಒಂದ ಏಳು ಐತಿ ನಿಮಿಷ.
ತಿಂತಿ?
ಸ್ವಲ್ಪನ ನಾ ನಾ ಈಗ ಇದನ್ ತಿಂತೀನಿ. ದಡಾಕು ಕೊಡು. ದಪ್ಪ ನೋಡಿಲ್ಲ.
ನೀವು ಒಂದೊಂದು ತೋರಿ ಮನುಷ್ಯ ಒಂದೊಂದು.
ನಿಮ್ಗೆ ಯಾವ ಬೇಕು ನೋಡೋಣ ತೊಗೊಂಡ್ ತಿನ್ರಿ.
ಅಮ್ಮಗೊಂದು ಎರಡು ಕೊಡಿ, ಒಂದು ಎರಡು ಅಮ್ಮಗ್ ಕೊಡು.
ಏ ಮೈ ಏನಿ ಸುಡಿ ಆತ್ ಮೇಲೆ.
ಹಾಂ, ನೀವು ಒಂದು ಮೂರು ನಾಲ್ಕು ಒಯ್ರಿ.
ಸಾಕು.
ಹಾಂ,
ತೆಗೆ. ಹಾ ರೀ ಜಾನ.
ಎಮ್ಮಿ ಕ್ವಾನ. ಹಾ ರೀ ಜನ, ಎಮ್ಮಿ ಕ್ವಾನ.
ಇದೇನಪ್ಪ ಗಂಟು ಕಟ್ಟಿಗೆ ಒಂದು ಇಟ್ಕೊಂಡು ಇದನ್ನ?
ಮಾವಿನಕಾಯಿ.
ಮಾವಿನಕಾಯಿ ಮಾವಿನಕಾಯಿ ಮನಿಗೆ. ನೀನು
ಇಷ್ಟು ಮಾವಿನಕಾಯಿ ತುಡು ಮಾಡ್ಕೊಂಡು ಹೊಂಟಾರ ನೋಡ್ರಿ. ನೀವು ಎಷ್ಟು ತಗೊಂಡನ?
ಮಾವಿನಕಾಯಿ ಇದೆ ಇಷ್ಟಕ್ಕೊಂದ ಇವನು ಇನ್ನೂ ಲಗುನ ಹರಿಬೇಕಿತ್ತ.
ನೀವು ಎಷ್ಟು ತಗೊಂಡಂತ ನಾವು ಮನ್ಯಾನ ಮಂದಿ ಹಿಂಗ
ಇಲ್ಲಿ ಒಂದು ಕಾಯಿ ಹಚ್ಚಿದ್ವಲ್ಲ, ಇದು ಹಣ್ಣಿಗೆ ಇಟ್ಟಿವಿ ಅಂದ್ರೆ ಹುಳ ಬೀಳೋ ಚಾನ್ಸಸ್ ಐತಿ. ಬಟ್ ಈಗ ಉಪ್ಪಿನಕಾಯಿ ಹಾಕಾಕು ಬರಂಗಿಲ್ಲ,
ಚಾನ್ಸಸ್ ಐತಿ. ಏ ಆದಂಗ ಆತ
ಚಾನ್ಸ್ ಐತಿ ಮಮ್ಮಿ.
ಫೀಲ್ ಆಗತೈತಿ.
ಹಿಂಡ್ತಾನ ನೋಡ್ ಹಾಲು.
ಬೇಡ, ಏನಾಗೋದಿಲ್ಲ ವೆಂಕಟೇಶ.
ಏಸ್ ಹಿಂಡ ಆ ಗತಿ ಏನದ್ರ? ಮೂರ್ ಲೀಟರ್ ಹಾಲು ಹಿಡ್ತದ.
ಏನು ಹೆಲ್ಮೆಟ್ ಇಲ್ಲ ಏನಿಲ್ಲ, ಹೆಲ್ಮೆಟ್ ಹಾಕೋಬೇಕಲ್ಲ. ಹೆಲ್ಮೆಟ್ ಹಾಕೊಂಡ್ ಹೋಗ್ ವೆಂಕಟೇಶ.
ಏನು ಬೇಡ ಕಸಾಲ ಹೊರಗೆ
ಜಾಕೆಟ್ ಇಲ್ಲ ಏನಿಲ್ಲ, ಮಳಿ ಪಳಿ.
ಈ ಕಸ
ನಾ ಏನ್ ಮಾತಾಡಕತ್ತೀನಿ, ನೀ ಏನ್ ಮಾತಾಡಕತ್ತಿಪ್ಪ?
ಎಲ್ಲೇ ಎಲ್ಲೇ
ಅದಕ್ಕ ಇದಕ್ ಮುಗ್ದಾನ್ ಕಷ್ಟ ಹಚ್ತೀನ, ತಗದ್ ಮುದಕ್ ಮುಗ್ದಾನ್ ಕಷ್ಟ ಹಚ್ಲಿ, ಜಳಕ ಮಾಡಿ ಬಂದ್ ಹಚ್ಲಿ, ಈಗ ಹಚ್ಲಿ.
ಮುಗ್ದಾನ ಕತ್ತ ಅಂದ್ರೆ ಹೆಂಗ ಹಿಂಗ ಇದ್ರ ಲಡ್ ಐತಿ, ಲಡ್ನಾಗ ಹಾಸ್ಕೊಂಡ್ ಹಚ್ಕೋಬೇಕು ಮುಗ್ದಾನಕ. ಹಿಂಗ ಹೊರಗೆ ಮುಗ್ದಾನಕ ನಾ ಬನ್ನಿ ಅಂದ್ರ ಅದ ಹರ್ಕೊಂಡ್ ಓಡಿ ಹೋಕೈತಿ.
ಬಂಗಾರ ಹಚ್ಚಿ ಕೊಟ್ಟು ಹೇಳ್ಯಾರ ಹೇಳುವ.
ಎಲ್ಲ ಈಗಾದ್ರ
ಏ ಅದಕ್ಕೆ ಕಲ್ಲು ಹೋಗದಂಗ ಅದಾರ ನೋಡು, ಆಕಳ ಕರದ ಕಾಲಿಗೆ.
ಹಾಂ
ಅದು ಎಲ್ಲಿ ಹಂಗೆ ಎದ್ರಾಗ ಸಿಕ್ಕಾಕ್ಸ್ಕೋತೈತಿ ಹೇಳು ವೆಂಕಟೇಶ.
ಏನ್ರ ಆಗಿರ್ಬೇಕಲ್ಲ.
ಕಲ್ಲು ಹೋಗದಾರ ಅದಕ್ಕೆ ಪಾಪ ಅವ್ರ ಮತ್ತೆ ಯಾರು?
ನಾನು ಹೋಗಿ ಹೊಡ್ಕೊಂಡ್ ಬಂದನ ಅಲ್ಲಿ.
ಮತ್ತು ಅದು ಹೆಂಗೆ ಕುಂಟತೈತಿ ಹೇಳು ಸುಮ್ ಸುಮ್ಮನೆ.
ಈಗ ಬಿಚ್ಚ ಕಟ್ಟಿದ್ದೇನೆ ಅದನ್ನ.
ನಮ್ಮ ಯಜಮಾನ್ರು ಊರಿಗೆ ಹೊಂಟಾರ. ಅಲ್ಲಿ ಮಾಡಿದ ಹೊಲಕ್ಕೆ ಎಣ್ಣೆ ಹೊಡೆದಿದ್ದಲ್ಲ, ಮತ್ತೊಮ್ಮೆ ಎಣ್ಣೆ ಹೊಡಿಬೇಕಂತ ಕಸ ಆಗೈತಿ. ಆದ್ರೆ ಮಳೆ ಆದ್ರೆ ಕಬ್ಬು ಎತ್ತರಾಗೈತಲ್ಲ, ಇನ್ನೊಂದು ಕಸ ದೊಡ್ಡ ತಗಂಗಿಲ್ಲ. ಅವ್ರು ಎಣ್ಣೆ ಹೊಡಿತಾರಂತ. ಅದಕ್ಕೆ ಮತ್ತು ಉಪ್ಪು, ಹುಣಸೆ ಹಣ್ಣಿನ ರಸ ಕೂಡಿಸಿ, ಅದು ಕೆಮಿಕಲ್ ಇರ್ತೈತಲ್ಲ, ಅದನ್ನು ಕೂಡಿಸಿ ಹೊಡೆದಾಗಷ್ಟ ಕಸ ಒಣಗತೈತೆ ಅಂತ, ಇಲ್ಲಾಂದ್ರೆ ಕಸನ ಒಣಗಂಗಿಲ್ಲ ಅಂತದು.
ಹಲೋ, ಹೊಲ್ದಾಗದನ, ಎಲ್ಲಿ ಬರ್ಬೇಕ? ತುರುಸಟ್.
ಮಳೆಗೆ ಎಲ್ಲಿ ಸಿಕ್ಕಾಕೊಳ್ಳಿಲ್ಲ, ಮಳೆಗೆ ಎಲ್ಲಿ ಸಿಕ್ಕಾಕೊಳ್ಳಿಲ್ಲ, ಮಳೆಗೆ ಎಲ್ಲಿ ಸಿಗ್ಲಿಲ್ಲ ನನ್. ಹೌದಾ? ಮೇಯಾಕತೈತಿ, ಕಾಲ್ ಭಾಳ ನೋವು ಹೋಗೈತೇನ ಪಾಪ ಅದಕ್ಕೆ.
ಮತ್ತೆ ಮನೆಗಿಲ್ಲ.
ಅದನ್ನ ಎಲ್ಲಿ ಕಟ್ಲಿ ಇದು? ಈಗ ಬಂದೇನಿ ನಾನು. ನೀ ಹೋಗೋದಿಲ್ಲ ಊರಾಗ? ಮತ್ತೆ ಹೋಗಿ ಬಂದ್ಬಿಡ್ಲ, ಮತ್ತೆ ನಾ ಯಾಕೆ ಬರಲಿ?